ನಮಸ್ತೆ, ನಾನು ದೇವಕಿ. ನೋಡಿ, ಇದೊಂದು ಸೀರೆ ಇದೆಯಲ್ಲ, ಇದು ಆ್ಯಕ್ಚುಲಿ ರೆಡ್ ಕಲರ್, ಅಂದರೆ ಟೊಮೆಟೊ ರೆಡ್ ಥರ ಇದೆ. ತುಂಬ ಚೆನ್ನಾಗಿದೆ ಸೀರೆ. ಮತ್ತು ಇದ್ರದ್ದು ಪಲ್ಲು ಈ ಥರ ಇದೆ, ಡಾರ್ಕ್ ಗೋಲ್ಡು ಅಲ್ಲ, ಡಲ್ ಗೋಲ್ಡಲ್ಲಿದೆ. ಇವತ್ತು ನಾನು ಈ ಸೀರೆಗೆ ರೆಡ್ಡಲ್ಲೇ ಕುಚ್ಚು ಹಾಕ್ಬೋದು, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಈ ಥರ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತದೆ ಅನ್ನೋದಕ್ಕೋಸ್ಕರ ಈ ಸೆರಗಲ್ಲಿ ಇದೆಯಲ್ಲ ಗೋಲ್ಡ್ ಕಲರ್, ಆ ಗೋಲ್ಡ್ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ಗೋಲ್ಡ್ ಕಲರ್ ಅಂದರೆ ನಮಗೆ ತುಂಬ 2, 3, 4 ವೆರೈಟಿ ಗೋಲ್ಡ್ ಇರ್ತದೆ. ಗೋಲ್ಡಲ್ಲೇ ನಾವು ಅದನ್ನು ಥ್ರೆಡ್ ಆರಿಸಿ ತಗೋಬೇಕು. ನನ್ನ ಹತ್ರ ಆರ್ಸೋಕ್ಕೆಲ್ಲ ಅಂಗಡಿಗೆ ಹೋಗಲಿಲ್ಲ, ಮನೇಲಿದ್ದ ಥ್ರೆಡ್ಡಲ್ಲೇ ನಾನು ಹಾಕ್ತಾಯಿದ್ದೀನಿ. ಮತ್ತು ಐರನ್ ಮಾಡೋಕ್ಕೆ ಕರೆಂಟು ಇರಲಿಲ್ಲ. ಸೊ ಕೈಲೇ ಈ ಥರ ಚೆನ್ನಾಗಿ ನೀವಿ ಅದನ್ನು ಲೆವೆಲ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಈಗ ರೆಡ್ ಸೀರೆಗೇ ನಾವು ರೆಡ್ ಬ್ಲೌಸೇ ಹಾಕಿದರೆ ಅದು ಬೇರೆ ಲುಕ್ ಇರುತ್ತೆ. ಈ ಥರ ನೋಡಿ ಮಲ್ಟಿ ಕಲರ್ ಬ್ಲೌಸನ್ನು ಹಾಕಿದರೆ ನಮಗೆ ತುಂಬ ಸೀರೆಗೆ ಇದು ಆಗುತ್ತೆ. ಒಂದು ಬ್ಲೌಸ್ ಇದ್ದರೆ ನಮಗೆ ತುಂಬ ಸೀರೆಗೆ ಅದು ಮಿಕ್ಸ್ ಮ್ಯಾಚ್ ಆಗುತ್ತೆ. ಸಾಮಾನ್ಯವಾಗಿ ಮೈಸೂರು ಸಿಲ್ಕ್ ಸೀರೆಗಳಿಗೆಲ್ಲ ಈ ಬ್ಲೌಸ್ ಹಾಕಿದರೆ ತುಂಬ ಚೆಂದ ಕಾಣಿಸ್ತದೆ. ಎಲ್ಲ ಕಲರು ಇದೆ ಇದರಲ್ಲಿ, ರೆಡ್ ಇದೆ, ರಾಯಲ್ ಬ್ಲೂ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ಆಮೇಲೆ ಮೆಜಂತಾ ಕಲರ್ ಇದೆ. ಎಲ್ಲ ಕಲರು ಈ ಬ್ಲೌಸು ಮ್ಯಾಚ್ ಆಗುತ್ತೆ. ನಾನು ಆವಾಗಲೇ ಹೇಳಿದ ಹಾಗೆಯೇ ಈ ಕುಚ್ಚುನೆಲ್ಲ ನಮಗೆ ಒಂದು ಅರ್ಧ ಗಂಟೆಯಲ್ಲಿ ಹಾಕಿ ಮುಗಿಸ್ಬೋದು. ಮತ್ತು ನಾನು ಈ ಕುಚ್ಚು ಹಾಕ್ತಾ ಇರೋದು ತುಂಬ ದೂರ ದೂರ ಹಾಕ್ತಾ ಇದ್ದೀನಿ, ಹತ್ತಿರ ಹತ್ತಿರ ಹಾಕ್ತಾ ಇಲ್ಲ, ಸ್ವಲ್ಪ ಕುಚ್ಚುನ ಉದ್ದಕ್ಕೆ ಹಾಕ್ತಾ ಇದ್ದೀನಿ. ಎಂದಿನಂತೆ ಸೀರೆಗೆ ಜಿಗ್ಜ್ಯಾಗ್ ಮಾಡಿಸ್ಕೊಂಡಿರಬೇಕು. ಜಿಗ್ಜ್ಯಾಗ್ ಮಾಡಿರುವಂತಹ ಸೀರೆಗೆ ನಾವು ಇನ್ಸರ್ಟ್ ಮಾಡ್ತೀವಿ ಸೂಜಿಯಿಂದ. ನಾನು ಆವಾಗಲೇ ಹೇಳಿದ ಹಾಗೆಯೇ ನಾನು ಈ ಕುಚ್ಚನ್ನು ದೂರ ದೂರ ಹಾಕ್ತಿರೋದು, ಮತ್ತು ಸ್ವಲ್ಪ ಉದ್ದ ಇರುತ್ತೆ. 60 ಎಳೆ ಅಲ್ಲ, ಇದಕ್ಕೆ ನಾನು 75 ಎಳೆ ತಗೊಂಡಿದ್ದೀನಿ ದಾರನ. 75 ಅಂದರೆ 75 75 150 150 150 300 ಆಗುತ್ತೆ. ಸ್ವಲ್ಪ ದಪ್ಪ ಇದ್ರೇ ಇದು ಚೆಂದ ಕಾಣಿಸೋದು. ನೋಡಿ, ನಾನು ಐರನ್ ಮಾಡೋದಕ್ಕೆ ಸ್ವಲ್ಪ ಸುಕ್ಕಿದೆ ದಾರ, ಆದರೂ ಪರವಾಗಿಲ್ಲ, ಅದನ್ನು ನಾವು ಕೈಲಿ ನೀವ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಲೆವೆಲ್ ಬರ್ತದೆ. ಸ್ವಲ್ಪ ದೂರ ದೂರ ಹಾಕ್ತಾ ಇದ್ದೀನಿ, ಯಾಕಂತಂದರೆ ಅದು ಎದ್ದು ಕಾಣಿಸ್ತದೆ. ನಾವು ಸೆರಗನ್ನ ಹಾಕ್ತೀವಿ ನೋಡಿ ಹಿಂದ್ಗಡೆ, ಸಿಂಗಲ್ ಪ್ಲೀಟ್ಸ್ ಎಲ್ಲ ಹಾಕಿದಾಗ ಅದು ಒಂದು ಸ್ವಲ್ಪ ಗೋಲ್ಡ್ ಕಲರ್ ಎದ್ದು ಕಾಣಿಸ್ತದೆ, ಸ್ವಲ್ಪ ಡಿಫ್ರೆಂಟಾಗೂ ಇರ್ತದೆ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಕುಚ್ಚು ಹಾಕೋ ಮೆಥಡಲ್ಲೇ ನಾನು ನಿಮಗೆ ಹೇಳಿಕೊಡ್ತಾ ಇರೋದು. ನಾನು ಟೇಬಲ್ ಮೇಲೆಲ್ಲ ಇಟ್ಕೊಂಡು ನನಗೆ ಕುಚ್ಚು ಹಾಕೋಕ್ಕೆ ಬರಲ್ಲ. ನಾನು ಸೀದಾ ಕೂತ್ಕೊಂಡೆ, ಸೋಫಾದೆಲ್ಲ ಚೇರೆಲ್ಲ ಕೂತ್ಕೊಂಡೆ ನಾನು ಈ ಥರ ಕುಚ್ಚು ಹಾಕೋದು. ಇದು ಹಿಂದ್ಗಡೆ ಬರಬೇಕು ಈ ಗಂಟು. ಮತ್ತು ಈ ದಾರವನ್ನು ಗೋಲ್ಡನ್ ಥ್ರೆಡನ್ನು ಕಟ್ ಮಾಡುವಾಗಲೂ ಅಷ್ಟೇ ಸ್ವಲ್ಪ ದೂರ ದೂರನೇ ಕಟ್ ಮಾಡಿ, ಅಂದರೆ ತುಂಬ ಗಿಡ್ಡ ಮಾಡಿ ಕಟ್ ಮಾಡಬೇಡಿ, ಬಿಚ್ಚುವಂತಹ ಚಾನ್ಸಸ್ ಇರುತ್ತೆ.
ಮತ್ತು ನನಗೆ ಇದು ವಿಡಿಯೋ ಮಾಡೋದಕ್ಕೋಸ್ಕರ ನಾನು ಈ ಥರ ವೇಸ್ಟ್ ಆಗೋದು, ಇಲ್ಲಾಂದರೆ ನಾನು ಕರೆಕ್ಟ್ ಲೆವೆಲಿಗೆ ಕಟ್ ಮಾಡ್ಕೋತೀನಿ. ನಾವು ಕುಚ್ಚು ಕಟ್ತಾ ಇದ್ದಾಗ ಏನಾದರೂ ಲೆವೆಲ್ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಎಲ್ಲ ಕುಚ್ಚು ಆದಮೇಲೆನೂ ನಾವು ಬೇಕಾದರೆ ಲೆವೆಲ್ ಮಾಡ್ಕೋಬೋದು. ಇದು ಪ್ರತಿ ಸತ್ ನಾವು ಸೀರೆಗೆ ಇನ್ಸರ್ಟ್ ಮಾಡುವಾಗ ಮೊದಲೇ ಅಂದಿದ್ದೆ ನಾನು, ಸೂಜಿ ಯಾವಾಗಲೂ ಹೊಸದಾಗಿರಬೇಕು. ಇಲ್ಲಾಂದರೆ ಆ ದಾರ ಎಳ್ಕೊಂಬಿಟ್ರೆ, ನಾವು ಸೂಜಿ ಏನಾದರೂ ಡ್ಯಾಮೇಜ್ ಆಗಿದ್ದರೆ ದಾರ ಎಳೆಯುವಾಗ ನಮಗೆ ಅಲ್ಲಿ ಸೀರೆ ಡ್ಯಾಮೇಜ್ ಆಗ್ತದೆ. ಮತ್ತು ಒಂದು ಸಲ ಡ್ಯಾಮೇಜ್ ಆಯಿತು ಅಂತಂದರೆ ಅದು ಸುಕ್ಕಾಗುತ್ತೆ. ಹಾಗಾಗಿ ಯಾವಾಗಲೂ ಒಳ್ಳೆಯ ಸೂಜಿಯನ್ನೇ ಇಟ್ಕೊಳ್ಳಿ. ಮತ್ತು ಇದು ಕುಚ್ಚು ಕಟ್ಟುವ ದಾರನೂ ಅಷ್ಟೇ ಗೋಲ್ಡನ್ ಥ್ರೆಡ್. ನಾನು ತಗೊಂಡಿರುವಂಥದ್ದು ಗಟ್ಟಿ ಬೀನೆ ಇರುವಂಥದ್ದು, ಅದು ಸ್ವಲ್ಪ ಗಟ್ಟಿ ದಪ್ಪನೂ ಬರ್ತದೆ. ಅದು ನಿಮಗೆ ಯಾವುದೇ ಕಾರಣಕ್ಕೂ ಬಿಚ್ಚೋದು ಇಲ್ಲ, ತುಂಡು ಆಗಲ್ಲ. ನಾವು ಇಲ್ಲಾಂದರೆ ಕೆಲವು ಸತಿ ಈ ಗಂಟು ನಾಟ್ ಕಟ್ಟುವಾಗ ಏನಾಗುತ್ತೆ, ಟಕ್ ಅಂತ ಅದು ಕಟ್ಟಾಗೋಗುತ್ತೆ ದಾರ ತುಂಬ ಟೈಟಾಗಿ ಎಳೆಯುವಾಗ. ನೋಡಿ, ಯಾವಾಗಲೂ ಕುಚ್ಚು ಕಟ್ಟುವಾಗಲೂ ಅಷ್ಟೇ ಈ ಗೋಲ್ಡನ್ ಥ್ರೆಡ್ನ ಕಟ್ಟೋದಿದೆಯಲ್ಲ, ನಾವು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಗಂಟು ಸ್ವಲ್ಪ ಬಿಟ್ಟು ನಾವು ಕಟ್ಟಿದರೆ ಅಲ್ಲಿ ಅದು ಒಂದು ಮುತ್ತು ನನಗೆ ಒಂದು ಕಾಣಿಸ್ತದೆ. ಅಂದರೆ ಸ್ವಲ್ಪ ಗ್ಯಾಪ್ ಬಿಟ್ಟು ನಾವು ಕುಚ್ಚು ಕಟ್ಟಬೇಕು. ತೀರ ಬುಡಕ್ಕೆ ಕಟ್ಟಿದರೆ ಅದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಕುಚ್ಚು ಕಟ್ಟುವಾಗ ನೀವು ಅದನ್ನು ಗಮನ ವಹಿಸಿ, ಬೇಕಾದರೆ ನೀವೇ ಒಂದು ಕುಚ್ಚು ಕಟ್ಟಿ ನೋಡಿ, ಆ ಥರ ಟೈಟಾಗಿ ಒಂದು ಕಟ್ಟು ನೋಡಿ, ಸ್ವಲ್ಪ ಜಾಗ ಬಿಟ್ಟು, ಅಂದರೆ ಲೂಸ್ ಆಗಲ್ಲ, ಸ್ವಲ್ಪ ಜಾಗ ಬಿಟ್ಟು ಕಟ್ಟಿ ನೋಡಿ, ತುಂಬ ಅದು ಯಾವುದು ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡು. ಸಿಂಪಲ್ ಕುಚ್ಚು ಅಂದರೆ ಬೇಬಿ ಕುಚ್ಚಲ್ಲಿ ತುಂಬ ವೆರೈಟಿ ಇದೆ, ಒಂದು 5-6 ವೆರೈಟಿ ಇದೆ. ಅಂದರೆ ಅದು ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂಗೆ ನಾವು ಮಾಡೋದು. ಇದು ಅಷ್ಟೇ, ನಾವೀಗ ಮಿಕ್ಸ್ ಮ್ಯಾಚ್ ನೋಡಿ, ಇದನ್ನು ಸೀರೆಯಲ್ಲಿ ಇರೋದು ಒಂದೇ ಕಲರು, ರೆಡ್ ಮಾತ್ರ ಅಥವಾ ಗೋಲ್ಡ್ ಕಲರು. ನಾನಿದು ಕೆಲವರು ಗೋಲ್ಡು ಮತ್ತು ರೆಡ್ ಮಿಕ್ಸ್ ಮಾಡಿನೂ ಹಾಕ್ತಾರೆ. ನಾನು ಇದೊಂದು ಡಿಫ್ರೆಂಟಾಗಿರಲಿ ಅಂತ ಅಂದ್ಕೊಂಡು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡು ಕುಚ್ಚು ಹಾಕಿರೋದು. ಮತ್ತು ನಿಮಗೆ ಹೇಗೆ ಅನಿಸ್ತದೆ, ಇದು ಚೆನ್ನಾಗಿ ಕಾಣಿಸ್ತದಾ ಕಾಣಿಸಲ್ವಾ ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ಹಾಕಿ. ಎಂದಿನಂತೆ ನನ್ನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ, ಕುಚ್ಚು ಬಗ್ಗೆ ಸುಮಾರು ವಿಡಿಯೋ ಮಾಡಿದ್ದೀನಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ.
ತುಂಬ ಜನ ಕಾಮೆಂಟಲ್ಲಿ ಕೇಳಿದರೆ ನಮಗೆ ಇದು ಗೋಲ್ಡನ್ ದಾರ ಸುತ್ತುವಾಗ ಅದು ಸರಿ ಬರಲ್ಲ ಅಂತ ಅಂದ್ಕೊಂಡು. ಏನೂ ಇಲ್ಲ ನೋಡಿ, ನಾವು ಹೂ ಕಟ್ತೀವಲ್ವ, ಆ ಮೆಥಡಲ್ಲೇ ಮಾಡಿ, ನಿಮಗೆ ಈಸಿಯಾಗೇ ಬರುತ್ತೆ. ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡಿ. ಈ ಥರ ಹೂ ಕಟ್ತೀವಲ್ವ, ಆ ಹೂ ಕಟ್ಟೋ ಮೆಥಡಲ್ಲಿ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಬರ್ತದೆ ನೋಡಿ. ಮತ್ತು ಗಂಟು ಕಟ್ಟುವಾಗಲೂ ಅಷ್ಟೇ, ಗಂಟು ಯಾವಾಗಲೂ ಹಿಂದ್ಗಡೆ ಬರಬೇಕು. ಯಾವುದು ನಾವು ಕುಚ್ಚು ಫ್ರಂಟ್ ಇದೆಯಲ್ಲ, ಸೀರೆ ಫ್ರಂಟ್ ಇದೆಯಲ್ಲ,
ಫ್ರಂಟ್ ಅಲ್ಲ, ಬ್ಯಾಕ್ ಸೈಡಿಗೆ ಗಂಟು ಕಟ್ಟಬೇಕು. ಮತ್ತು ಆ ಗಂಟು ನಮಗೆ ಎದುರುಗಡೆ ಕಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಮತ್ತು ತೀರಾ ಗಿಡ್ಡಕ್ಕೂ ಕಟ್ ಮಾಡಬೇಡಿ, ಎಲ್ಲಾದರೂ ಬಿಚ್ಚು ಹೋದರೆ ತುಂಬ ಹಿಂಸೆ ಅದು. ಮತ್ತು ಕೆಲವರೆಲ್ಲ ಈ ಗಂಟಿಗೆ ಗಮ್ ಹಾಕ್ತಾರೆ. ನಿಮಗೆ ಎಕ್ಸ್ಪೀರಿಯನ್ಸ್ ಆದ ಮೇಲೆ ಗಮ್ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ, ಅದು ನಿಮಗೆ ಟೈಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ನಾನು ಅಂದಿದ್ದು, ಗೋಲ್ಡನ್ ಥ್ರೆಡ್ನ ನೀವು ಕಟ್ಟೋದಿದೆಯಲ್ಲ, ಕಟ್ಟುವ ಥ್ರೆಡ್ ಇದೆಯಲ್ಲ, ಅದನ್ನು ಆರಿಸುವಾಗ ನೀವು ಗಟ್ಟಿಗಿರುವ ಥ್ರೆಡ್ಡನ್ನೇ ಆರಿಸಿ, ಅದು ನಿಮಗೆ ಕಟ್ಟು ಆಗೋದಿಲ್ಲ ಮತ್ತು ಬಿಚ್ಚು ಹೋಗೋದಿಲ್ಲ. ಫೈನಲ್ಲಾಗಿ ಕೆಲವೊಂದು ಸತಿ ಏನಾಗುತ್ತೆ ಗೊತ್ತಾ, ನಾವು ಕುಚ್ಚು ಹಾಕ್ತಾ ಬರ್ತಾ ಬರ್ತಾ ಇದ್ದಾಗೇ ಲಾಸ್ಟಿಗೆ ನಮಗೆ ಅದು ವೇರಿಯೇಷನ್ ಬರ್ತದೆ, ಒಂದು ಜಾಸ್ತಿ ಆಗ್ತದೆ, ಇಲ್ಲಾಂದರೆ ಕಡಿಮೆ ಆಗ್ತದೆ. ಅಂಥ ಟೈಮಲ್ಲಿ ನಿಮಗೆ ಒಂದು 2-3 ಕುಚ್ಚು ಇದೆ ಅನ್ನುವಾಗಲೇ ನೀವು ಇದನ್ನು ಡಿವೈಡ್ ಮಾಡ್ಕೋಬೇಕು. ನಮಗೆ ಲುಕ್ಕು ಕೊಡೋದು ಸೀರೆಯ ಆ ಎಂಡ್ ಮತ್ತು ಈ ಎಂಡೆ ಕುಚ್ಚುದು ನಮಗೆ ಲುಕ್ಕು ಕೊಡೋದು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಚೆ ಈಚೆ ಆದರೂ ಪರವಾಗಿಲ್ಲ, ಆ ತುದಿಯಲ್ಲಿ ನಮಗೆ ಕರೆಕ್ಟಾಗಿ ಬಂದ್ರೇ ಚೆಂದ ಕಾಣಿಸೋದು. ಅದನ್ನೊಂದು ಗಮನದಲ್ಲಿ ಇಟ್ಕೊಂಡು ನೀವು ಅದನ್ನು ಡಿವೈಡ್ ಮಾಡಿ ಕುಚ್ಚು ಕಟ್ಟಿ ನೋಡಿ. ಫೈನಲ್ ಆಗಿ ಈ ಬ್ಲೌಸು, ಈ ಸೀರೆ, ಈ ಕುಚ್ಚು ಹೇಗೆ ಅನಿಸ್ತಂತ ನನಗೆ ಕಮೆಂಟಲ್ಲಿ ಹಾಕಿ. ತುಂಬ ಸಿಂಪಲ್, ನೀವು ಸಹ ಮನೆಯಲ್ಲಿ ಕೂತ್ಕೊಂಡು ಟ್ರೈ ಮಾಡಿ ಯಾವುದಾದ್ರೂ ಸೀರೆಗೆ. ನಮ್ಮ ಸೀರೆಗೆ ನಾವು ಕುಚ್ಚು ಕಟ್ಟಿದರೆ ಅದು ಒಂದು ಆದಾಯನೇ, ಉಳಿತಾಯನೇ ಅಲ್ವಾ, ಮತ್ತು ಖುಷಿನೂ ಇರ್ತದೆ. ಟ್ರೈ ಮಾಡಿ ಕಲಿತ್ರೆ ಅದು ಯಾವುದು ದೊಡ್ಡ ಏನು ಬ್ರಹ್ಮವಿದ್ಯೆ ಏನಲ್ಲ. ನಾವು ಕುಚ್ಚು ಕಟ್ತಾ ಕಟ್ತಾನೆ ಅದು ಅಭ್ಯಾಸ ಆಗೋಗುತ್ತೆ. ಒಂದು ಸಲ ಎರಡು ಸಲ ನಮಗೆ ಹಾಳಾಗ್ಬೋದು. ನೋಡಿ, ಪ್ರತಿ ಒಂದು ಸೀರೆಗೂ ಈ ಬ್ಲೌಸು ಮ್ಯಾಚ್ ಆಗುತ್ತೆ. ರಾಯಲ್ ಬ್ಲೂಗೆ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾವು ಯಾವುದೇ ವಿದ್ಯೆಯನ್ನಾದರೂ ಅಷ್ಟೇ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದರೆ ಬಂದೇ ಬರುತ್ತೆ ಅದು. ಸ್ವಲ್ಪ ಶ್ರಮ ವಹಿಸಬೇಕು ಅಷ್ಟೇ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಕುಚ್ಚು ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ಹಾಕಿ. ನನಗೆ ಗೊತ್ತಿರುವಂಥದ್ದನ್ನು ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.